ಝೀರೋ ಪರ್ಸೆಂಟ್ ಬಗ್ಗೆ ಮಾಡೋದಕ್ಕೆ ಕೆಲವೊಂದು ಮೆಡಿಸಿನ್ಸ್ ಆಗಲಿ, ಕೆಲವೊಂದು ಇನ್ಸೂರೆನ್ಸ್ ಆಗಲಿ ತುಂಬ ಸ್ವಾಗತ ಮಾಡ್ತೀವಿ. ಏನು ಪರ್ಪಸ್ಸಿಗೆ ಅಂದರೆ, ಈಗ ನಾವು ಒಂದು ಐವತ್ತು ಸಾವಿರ ಒಂದು ಲಕ್ಷ ಕಟ್ಟಬೇಕು ಅಂದರೆ ಜಿ ಎಸ್ ಟಿ ಬರ್ತಾಯಿತ್ತು, ಅದೊಂದು ಒಳ್ಳೆ ಬೆಳವಣಿಗೆ. ಆಮೇಲೆ ಝೀರೋ ಪರ್ಸೆಂಟ್ ಮಾಡಿರೋದು ಮೆಡಿಸಿನ್ಗಂತೂ ತುಂಬ ಸ್ವಾಗತಾರ್ಹ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಇದು ಮಾಡೋದಿದೆ. ಸೊ ಆಮೇಲೆ ಏಯ್ಟೀನ್ ಪರ್ಸೆಂಟಿಂದ ಟ್ವೆಂಟಿ ಏಯ್ಟ್ ಪರ್ಸೆಂಟಿಂದ ಏಯ್ಟೀನ್ ಪರ್ಸೆಂಟ್ ಮಾಡಿರೋದು ತುಂಬ ಒಳ್ಳೆಯದು. ಸೀಡ್ಸ್ ಇದೆಲ್ಲ ಅದು ಕಮ್ಮಿ ಆಗಿದೆಯಲ್ಲ ಅದು, ಆಮೇಲೆ ಮಕ್ಕಳದ್ದೊಂದು ಇದೆಯಲ್ಲ ಅದು, ಆ್ಯಕ್ಚುಲಿ ಸೀಡ್ಸ್ ಕಮ್ಮಿ ಇರೋದಿದೆಯಲ್ಲ ಅದು ಮಾಡೋದು. ನೀವು ಏಯ್ಟೀನಿಂದ ಟ್ವೆಲ್ವ್ ಮಾಡಿದರೆ ಇನ್ನೂ ಒಂದು ಒಳ್ಳೆಯದು ರಿಕ್ವೆಷನ್ ಒಂದು. ಹೌದು ಅಲ್ಲ, ಟ್ಯಾಕ್ಸ್ ಅಂತ ಹೇಳಿದರೆ ನೆಸೆಸರಿ ಐಟಮ್ಗೆ ಝೀರೋ ಮಾಡಿರೋದು ಒಂದು ಒಳ್ಳೆ ಮೂವ್. ನೆಸೆಸಿಟಿ ಐಟಮ್ಸ್ಗೆ, ಬೇರೆದಕ್ಕೆಲ್ಲ ಹಾಕಲಿ. ಈಗ ಇದಕ್ಕೆಲ್ಲ ಕೆಲವೊಂದು ಯಾವುದೋ ಫಾರ್ಟಿ ಪರ್ಸೆಂಟ್ ಹಾಕಿದ್ದಾರೆ ಕಾರಿಗೆ, ಅದು ಹಾಕಲಿ, ಇದನ್ನೆಲ್ಲ ಅಕ್ಸೆಪ್ಟು. ತಂಬಾಕಿಗೆ ಹಾಕಿದ್ದಾರೆ, ಅದು ಅಕ್ಸೆಪ್ಟು. ಇದಕ್ಕಾಗಿದ್ರೆ ಅದು ಅಕ್ಸೆಪ್ಟ್ ಮಾಡೋಣ. ಡ್ರಿಂಕ್ಸ್ ಇದಕ್ಕೆ ಇದೇನು ಮೆಡಿಸಿನ್ಸ್ ಇದೆಯಲ್ಲ ಅದಕ್ಕೆ ಮಾಡೋದಕ್ಕೆ ತುಂಬ ಒಳ್ಳೆಯ ಬೆಳವಣಿಗೆ. ನಾನು ಎಸ್ಪೆಷಲಿ thanks for ನಮ್ಮದು ಪ್ರಾಡಕ್ಟ್ ಹೇಳಿದ್ರೆ ಟ್ವೆಂಟಿ ಏಯ್ಟಿಂದ ಏಯ್ಟೀನ್ ಬಂದಿರೋದಕ್ಕೆ ಒಂದು ಒಳ್ಳೆ thanks ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಇನ್ನೊಂದು ಒಳ್ಳೆ ಅನುಕೂಲ ಆಗುತ್ತೆ ಅಂತ ನಮ್ಮ ಹೋಪ್.